திருச்சிற்றம்பலம் அருள் பரஞ்சோதி தனிப்பெரும் கருணியே திருச்சிற்றம்பலம் ಗುರುವೀಶರಣಂ ನಮ ಶಿವಾಯ ನಮ ಶಿವಾಯ್ ನಮ ಶಿವಾಯ್ ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ ಸರ್ವಲೋಕವು ಸುಖಿನೋಬಂತು ನಮ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ ಮಾತಾನ್ನಪೂರ್ಣೇಶ್ವರಿ ಜ್ಞಾನವೈರಾಗ್ಯಂ ಭಿಕ್ಷಾಂದೇಹಿ ಗುರುವೀಶರಣಂ ಶ್ರೀ ಗುರುಮನೆಯಲ್ಲಿ ಹದಿನೈದನೇ ದಿನದ ಯಜ್ಞ ಹದಿನೈದನೇ ದಿನದ ಧರ್ಮರಕ್ಷ ಯಜ್ಞದಲ್ಲಿ ಭಾಗವಹಿಸಿದ ಎಲ್ಲ ಭಕ್ತರುಗಳಿಗೂ ಗುರುದೇವರ ಶುಭ ಆಶೀರ್ವಾದ ಹಾಗೂ ಇಲ್ಲಿ ನಡೆಯುವ ಎಲ್ಲ ಪುಣ್ಯ ಕಾರ್ಯದಲ್ಲಿ ಭಕ್ತಾದಿಗಳು ದೂರ ದೂರ ಊರಿನಲ್ಲಿರುವವರಿಗೂ ದೂರ ದೂರ ಊರಿನಿಂದ ಇಲ್ಲಿ ನಡೆಯುವ ಎಲ್ಲ ಪುಣ್ಯ ಕಾರ್ಯದಲ್ಲಿ ಭಕ್ತಾದಿಗಳು ಭಾಗವಹಿಸಿಕೊಂಡಿದ್ದಾರೆ ಯಾವುದೋ ಒಂದು ರೂಪದಲ್ಲಿ ತನು ಮನ ದನ ದೂರದಲ್ಲಿರುವ ಎಲ್ಲ ಭಕ್ತಾದಿಗಳಿಗೆ ಕೂಡ ಗುರುದೇವರ ಶುಭ ಆಶೀರ್ವಾದ ಹದಿನೈದನೇ ದಿನದ ಜ್ಞಾನ ಬಿಂದು ಏನು ಪ್ರಪಂಚಕ್ಕೆ ಏನನ್ನು ಕೊಡ್ಬೋದು ನಿಮ್ಮಿಂದ ಏನನ್ನು ನೀವು ತಿಳಿದುಕೊಳ್ಬೋದು ಎಂಬ ವಿಚಾರ ಒಂದು ಗುರುಗಳು ಇನ್ನು ಶಿಷ್ಯಂದಿರು ಗುರುಗಳು ಮತ್ತು ಶಿಷ್ಯಂದಿರು ಈ ಕಡೆ ಒಂದು ಗುರು ಈ ಕಡೆ ಹಲವಾರು ಶಿಷ್ಯಂದಿರು ಹಲವಾರು ಶಿಷ್ಯಂದಿರಲ್ಲಿ ಇಬ್ಬರು ಶಿಷ್ಯಂದಿರನ್ನು ಆಯ್ಕೆ ಮಾಡಬೇಕು ನಾವು ಹಲವಾರು ಶಿಷ್ಯಂದಿರಲ್ಲಿ ಇಬ್ಬರು ಶಿಷ್ಯಂದರನ್ನು ಆಯ್ಕೆ ಮಾಡಬೇಕು ಆ ಇಬ್ಬರು ಶಿಷ್ಯಂದರು ಯಾವ ರೀತಿ ಇರ್ತಾರೆ ಅಂತ ಹೇಳಿದರೆ ಒಬ್ಬ ಶಿಷ್ಯ ಗುರುವಿನ ಹತ್ರ ಅನೇಕ ರೀತಿಯ ಜ್ಞಾನವನ್ನು ಪಡೆದು ಶಕ್ತಿಯನ್ನು ಪಡೆದು ದೊಡ್ಡ ಜ್ಞಾನಿಯಾಗಬೇಕೆಂಬ ಆಸೆಯಂತೆ ಇರ್ತಾರೆ ಒಬ್ಬ ಶಿಷ್ಯ ಅವರಲ್ಲಿರುವ ಎಲ್ಲ ಶಕ್ತಿಯನ್ನು ಪಡೆದುಕೊಳ್ಳಬೇಕು ಅವರಲ್ಲಿರುವ ಎಲ್ಲ ವಿದ್ಯೆಯನ್ನು ಪಡೆದುಕೊಳ್ಳಬೇಕು ನಾನೊಬ್ಬ ದೊಡ್ಡ ವ್ಯಕ್ತಿ ಆಗಬೇಕು ನನಗೆಲ್ಲರೂ ಗೌರವಿಸಬೇಕು ನಾನು ಹೇಳಿದ ಮಾತೆಲ್ಲ ನಡಿಬೇಕು ನನಗೆ ಯಾರಾದರೂ ಏನಾದರೂ ಹೇಳಿದರೆ ತಕ್ಷಣ ಏನೋ ಒಂದು ತೊಂದರೆ ಆಗಬೇಕು ಎಂಬ ವಿಚಾರಗಳೆಲ್ಲ ತುಂಬಿರುವ ಒಬ್ಬ ಶಿಷ್ಯ ಆದರೆ ಗುರುವಿಗೆ ಒಳ್ಳೆಯ ಶಿಷ್ಯನೇ ಗುರುವಿಗೆ ಒಳ್ಳೆಯ ಶಿಷ್ಯನೇ ಎಲ್ಲ ವಿಚಾರವನ್ನು ಕಲ್ತುಕೊಳ್ತಾನೆ ಪ್ರತಿಯೊಂದು ವಿಚಾರವನ್ನು ಕಲ್ತುಕೊಳ್ತಾನೆ ಕಲ್ತುಕೊಂಡು ಒಂದು ದೊಡ್ಡ ವ್ಯಕ್ತಿಯಾಗ್ತಾನೆ ಆ ವ್ಯಕ್ತಿಯಾಗಿ ಗುರುಗಳ ಇಚ್ಛೆಯಂತೆ ಸರಿಯಪ್ಪ ನಿನ್ನ ಜ್ಞಾನದಿಂದ ಎಲ್ಲರಿಗೆ ಒಳಿತನ್ನೇ ಮಾಡು ಅಂತೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ ಅದೇ ರೀತಿ ಆ ಶಿಷ್ಯ ಹೊರ ಹೊರಗಡೆ ಹೋಗ್ತಾನೆ ಪ್ರಪಂಚದಾದ್ಯಂತ ಒಳ್ಳೊಳ್ಳೆ ಹೆಸರನ್ನು ಪಡೆದುಕೊಳ್ತಾನೆ ದೊಡ್ಡ ಪುರುಷ ಅಂತ ಅನಿಸ್ಕೊಳ್ತಾನೆ ಒಂದು ಮಹಾಜ್ಞಾನಿ ಅಂತ ಅನಿಸ್ಕೊಳ್ತಾನೆ ಯಾರು ಒಬ್ಬ ಶಿಷ್ಯ ಇನ್ನೊಬ್ಬ ಶಿಷ್ಯ ಅವನಿಗೆ ಏನೂ ಬೇಡ ಆ ಗುರುಗಳ ಹತ್ರ ಏನೂ ಬೇಡ ಯಾವ ಸಾಧನೆಯೂ ಬೇಡ ಯಾವ ಶಕ್ತಿಯೂ ಬೇಡ ಯಾವ ವಿದ್ಯೆಯೂ ಬೇಡ ಯಾವ ಸಿದ್ಧಿಯೂ ಬೇಡ ಏನೂ ಬೇಡ ಹೊತ್ತೊತ್ತಿಗೆ ಗುರುಗಳು ಊಟ ಮಾಡ್ತಾರ ಹೊತ್ತೊತ್ತಿಗೆ ಗುರುಗಳು ನಿದ್ರೆ ಮಾಡ್ತಾರೆ ಗುರುಗಳು ಸಂತೋಷವಾಗಿದ್ದಾರೆ ಗುರುದೇವರ ಮನಸ್ಥಿತಿ ಹೇಗಿದೆ ಪ್ರತಿ ಕ್ಷಣ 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 ಕೂಡ ಆ ಗುರುವಿನ ಅಂತರಾತ್ಮದ ಚಿಂತನೆ ಇತ್ತವನೊಳಗೆ ಇದೆಲ್ಲ ಅಂತರಾತ್ಮದ ಚಿಂತನೆಗಳು ಗುರು ತನ್ನ ಅಂತರಾತ್ಮದಲ್ಲಿ ಕೂತುಕೊಂಡರೆ ಇಂಥದೇ ವಿಚಾರಗಳು ಬರು ಊಟ ಮಾಡಿದ್ರ ನಿದ್ದೆ ಮಾಡಿದ್ರ ಚೆನ್ನಾಗಿದ್ದಾರಾ ನಗು ನಗುತ್ತಾ ಇದ್ದಾರಾ ಅವರ ಮನಸ್ಥಿತಿ ಹೇಗಿದೆ ಅವರಿಗೆ ಏನು ಕೊಡಬೇಕು ಎಲ್ಲ ವಿಚಾರವನ್ನು ಚಾಚು ತಪ್ಪದೇ ಮಾಡ್ತಾ ಇರೋ ಒಬ್ಬ ಶಿಷ್ಯ ಅವನಿಗೆ ಯಾವುದು ಬೇಡ ಅವನಿಗೆ ಗುರುಗಳು ಏನೊಂದು ಜ್ಞಾನೋಪದೇಶ ಮಾಡ್ತಾರೆ ಅಂತೇಳಿ ಅದು ಬೇಡ ಅವನಿಗೆ ಆ ಜ್ಞಾನೋಪದೇಶ ಗುರುಗಳು ಚೆನ್ನಾಗಿದ್ದಾರ ಅಷ್ಟೇ ಅದೆಷ್ಟು ಭಕ್ತರ ಜೊತೆ ಅವರಿರಲಿ ಯಾರ ಜೊತೆ ಕೂಡ ಅವರು ಹೇಗೂ ಇರಲಿ ಅದು ಅವನಿಗೆ ಚಿಂತೆ ಇಲ್ಲ ಹಾಂ ಆ ಭಕ್ತರಿಂದ ಸಂತೋಷವಾಗಿದ್ದಾರಾ ಹಾಂ ಸಂತೋಷವಾಗಿರಲಿ ಆ ಗುರುವಿನ ಸಂತೋಷವನ್ನು ಮಾತ್ರ ನೋಡ್ತಾ ಇದ್ದೊಬ್ಬ ಶಿಷ್ಯ ಇದ್ದ ಗುರುವಿನ ಸಂತೋಷವನ್ನು ನೋಡ್ತಿರುವ ಒಬ್ಬ ಶಿಷ್ಯ ಇದ್ದ ಒಬ್ಬ ಶಿಷ್ಯ ಎಲ್ಲ ವಿಷಯವನ್ನು ಕಲ್ತುಕೊಂಡು ಜ್ಞಾನವನ್ನು ಕಲ್ತುಕೊಂಡು ಅನೇಕ ರೀತಿಯ ಸಿದ್ಧಿಯನ್ನು ಪಡೆದುಕೊಂಡು ಹೊರಗೆ ಹೋಗ್ತಾನೆ ಪ್ರಪಂಚದಲ್ಲಿ ಪ್ರಖ್ಯಾತ ವ್ಯಕ್ತಿ ಆಗ್ತಾನೆ ಇನ್ನೊಬ್ಬ ಶಿಷ್ಯ ಗುರುವಿನ ಸೇವೆಯಲ್ಲೇ ನಿರಂತರವಾಗಿರ್ತಾನೆ ನಿರಂತರವಾಗಿ ಒಂದು ದಿನ ಗುರುಗಳು ಹೇಳ್ತಾರೆ ನಿರಂತರವಾಗಿ ಸೇವೆ ಮಾಡುವ ವ್ಯಕ್ತಿ ಹತ್ರ ಇನ್ನು ಮುಂದೆ ನನ್ನ ಸಮಯ ಮುಗಿಯಿತು ನಾನು ಭಗವಂತನ ಹತ್ರ ಹೋಗುವ ಸಮಯ ಬಂದಾಯಿತು ಇನ್ನು ಮುಂದೆ ಇದನ್ನೆಲ್ಲ ನಿನ್ನೆ ನಡೆಸ್ಕೊಂಡು ಹೋಗ್ಬೇಕಪ್ಪ ಅಂತ ಹೇಳಿ ಈ ಶಿಷ್ಯನಿಗೇನು ಗೊತ್ತಿಲ್ಲ ಯಾವ ರೀತಿ ಮಾತಾಡಬೇಕು ಅಂತ ಗೊತ್ತಿಲ್ಲ ಏನು ಹೇಳಬೇಕು ಅಂತ ಗೊತ್ತಿಲ್ಲ ಏನು ಗೊತ್ತಿಲ್ಲ ಈ ಶಿಷ್ಯನಿಗೆ ಗುರು ಸೇವೆ ಮಾತ್ರ ಗುರುಗಳು ಹೇಳುವಾಗ ಏನು ಹೇಳುದು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಆ ಜ್ಞಾನವನ್ನು ನನಗೆ ಕರುಣಿಸಿ ಗುರುದೇವ ಅಂತ ಒಂದೇ ಒಂದು ವಿಷಯವನ್ನು ಹೇಳ್ತಾನೆ ಹೇಳಿ ಅವರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ನಿಮ್ಮ ಇಚ್ಛೆಯಂತೆ ನಡೀಲಿ ಅಂತೇಳಿ ಸುಮ್ಮನೆ ಕೂತ್ಕೊಳ್ತಾನೆ ಅವನಲ್ಲಿ ಸ್ವಲ್ಪ ಸಮಯ ಕಳೆದ ನಂತರ ಗುರುಗಳು ಶಿವೈಕ್ಯರಾಗ್ತಾರೆ ಶಿವೈಕ್ಯ ಆದ ನಂತರ ಇವನಿಗೇನು ತಿಳಿಯುವುದಿಲ್ಲ ಆದರೆ ಗುರುಗಳು ಹೇಳಿದ್ದಾರೆ ಆದರೆ ಭಕ್ತಾದಿಗಳು ಬರ್ತಾನೆ ಇದ್ದಾರೆ ಭಕ್ತಾದಿಗಳು ಬರ್ತಾನೆ ಇದ್ದಾರೆ ಭಕ್ತಾದಿಗಳಿಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ ಇಲ್ಲಿ ಗುರುಗಳು ಏನು ಹೇಳಿ ಕೊಡಲಿಲ್ಲ ಇಲ್ಲಿ ಏನು ಹೇಳಬೇಕು ಅಂತೇಳಿ ಯಾವ ರೀತಿ ಇರಬೇಕು ಅಂತೇಳಿ ಇಷ್ಟು ದಿನ ನಾನೆಲ್ಲ ಮಾಡಿದ ಗುರುವಿನ ಸೇವೆ ಹಾಗೇನು ಮಾಡೋದು ಭಕ್ತಾದಿಗಳಿಗೆ ಏನು ಹೇಳೋದು ಗೊತ್ತಿಲ್ಲ ಆಗ ಗುರುವಿನ ನಾಮಸ್ಮರಣೆ ಮಾಡಿಬಿಟ್ಟು ಏನೋ ಒಂದು ಹೇಳ್ತಾನೆ ನಿಮಗೆ ಒಳ್ಳೆಯದಾಗಲಿ ಆ ಮಕ್ಕಳಿಲ್ಲದವರಿಗೆ ಮಕ್ಕಳಾಗಲಿ ಮದುವೆ ಆಗದವರಿಗೆ ಮದುವೆ ಆಗಲಿ ಅನೇಕ ರೀತಿಯ ವಿಚಾರವನ್ನು ಹೇಳ್ತಾನೆ ಅವ ಬಂದ ಕಷ್ಟವನ್ನು ಹೇಳುವಾಗ ಆಯಿತಮ್ಮ ನಿಮಗೆ ಒಳ್ಳೆಯದಾಗ್ತದೆ ಒಳ್ಳೆಯದಾಗಲಿ ಆ ಮಕ್ಕಳಿಲ್ವೋ ಮಕ್ಕಳಾಗ್ತದೆ ಎಂಬ ವಿಚಾರ ಹಾಗೆ ಏನು ತಿಳಿಯದ ಶಿಷ್ಯ ಪ್ರಪಂಚದಾದ್ಯಂತ ಬೆಳೀತಾ ಹೋಗ್ತಾನೆ ಒಂದು ಹಂತಕ್ಕೆ ಬೆಳಿತಾನೆ ಬೆಳೀತಾನೆ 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 ಭಾಳ ಎತ್ತರಕ್ಕೆ ಬೆಳಿತಾನೆ ಅವನು ಹೇಳಿದ್ದು ಕೊಟ್ಟದ್ದು ಮಾಡಿದ್ದು ಎಲ್ಲವೂ ನಡೀತಾನೆ ಹೋಗ್ತದೆ ಆಗ ಮೊದಲು ಒಬ್ಬ ಶಿಷ್ಯ ಹೋಗಿದ್ದ ಎಲ್ಲ ಸಾಧನೆಯನ್ನು ಮಾಡಿಕೊಂಡು ಎಲ್ಲ ಶಕ್ತಿಯನ್ನು ಪಡ್ಕೊಂಡು ಎಲ್ಲ ಹೋದ ಶಿಷ್ಯ ಅವನ ಶಕ್ತಿ ಹಂತ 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 ಹಂತವಾಗಿ ಕುಂದುತ್ತಾನೇ ಬರ್ತದೆ ಅದು ಬಲವಂತವಾಗಿ ಪಡೆದುಕೊಂಡಂಥ ವಿಚಾರ ಬಲವಂತವಾಗಿ ಪಡೆದುಕೊಂಡ ವಿಚಾರ ಯಾವ ರೀತಿ ಆಗ್ತದೆ ಅಂತ ಹೇಳೋದು ನನಗೆ ಬೇಕು ನಾನು ಮಾಡಬೇಕು ಹೇಳಿ ಅದು ಸ್ವಲ್ಪ ಸಮಯ ಇರ್ತದೆ ಈ ಆಧ್ಯಾತ್ಮಿಕ ವಿಚಾರದಲ್ಲಿ ಹೇಳೋದು ಸಾಧನೆ ಯಾವ ರೀತಿ ಇರ್ತದೆ ಅಂಥೇಳಿ ಎರಡು ಸಾಧನೆ ಬಲವಂತವಾದ ಸಾಧನೆ ಯಾವತ್ತೂ ನಿಮ್ಮ ಕೈಯಲ್ಲಿ ಉಳಿಯುವುದಿಲ್ಲ ಹಾಗೆ ಆ ಶಿಷ್ಯನ ಶಕ್ತಿ ಕುಂದಿ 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 ಇನ್ನೇನು ಸ್ವಲ್ಪ ಕೊನೆಯ ಒಂದು ಸ್ಥಿತಿಯಲ್ಲಿ ಇದ್ದಾನೆ ಹೇಳುವಾಗ ಅವನಿಗೆ ನೆನಪಾಗ್ತದೆ ನಾನು ಗುರುಸೇವೆ ಮಾಡುವಾಗ ಒಬ್ಬ ಸೇವೆ ಮಾಡ್ತಿದ್ದ ಜೊತೆಗೆ ಈಗ ಅವನನ್ನು ಮಹಾಪುರುಷ ಸಿದ್ಧಪುರುಷ ದೇವಮಾನವ ಅಂತ ಹೇಳ್ತಾ ಇದ್ದಾರೆ ಅವನನ್ನು ಒಂದು ಸಲ ಅವನನ್ನು ಹೋಗಿ ದರ್ಶನ ಮಾಡಿ ಬರಬೇಕು ಅವನನ್ನು ನೋಡಿ ಬರಬೇಕು ಅಂತೇಳಿ ಒಂದು ವಿಚಾರ ಬರ್ತದೆ ಅವನೊಳಗೆ ದೊಡ್ಡ ವ್ಯಕ್ತಿ ಅವನ ಪ್ರಪಂಚದಲ್ಲಿ ಆದರೂ ಕೂಡ ಅವನೊಳಗೆ ಒಂದು ವಿಚಾರಗಳು ಬರ್ತದೆ ಯಾಕೆ ನನಗೆ ಈ ರೀತಿ ಆಗ್ತಾ ಉಂಟು ಈಗ ನಾನು ಹೇಳಿದ ವಿಚಾರಗಳು ಯಾಕೆ ನಡೀತಾ ಇಲ್ಲ ನಾನು ಕೂಡ ಅಷ್ಟು ಶಕ್ತಿ ಪಡ್ಕೊಂಡಿದ್ದೇನಲ್ಲ ಯಾವ ಕಾರಣಕ್ಕೆ ಆಗಿ ಈಗ ಆಗ್ತಾ ಉಂಟು ಎಲ್ಲಿ ತೊಂದರೆ ಆಯಿತು ನನ್ನಿಂದ ಅಂತೇಳಿ ಎಂಬ ಯೋಚನೆ ಬಂದು ಅವನು ಇವನ ನೋಡಲಿಕ್ಕೆ ಬರ್ತಾನೆ ಏನೋ ತಿಳಿಯದ ಶಿಷ್ಯ ಒಂದು ಕಾಲದಲ್ಲಿ ಈಗ ದೊಡ್ಡ ಮಹಾಪುರುಷ ದೇವಮಾನವ ಆ ಭಗವಂತನ ಸ್ವರೂಪವೇ ಅಂತ ಹೇಳ್ತಾರೆ ಎಲ್ಲರೂ ಆಗ ಬಂದು ಕೇಳ್ತಾನೆ ಅವನು ನೀನು ಇಂಥ ಒಂದು ಸ್ಥಿತಿಗೆ ಹೋಗಲಿಕ್ಕೆ ನಿನಗೆ ನಮ್ಮ ಗುರುದೇವರು ಏನನ್ನು ಹೇಳಿಕೊಟ್ಟರು ನನಗೆ ಸ್ವಲ್ಪ ಹೇಳಿಕೊಡ್ಬೋದಾ ಕೆಲವು ವಿಚಾರಗಳೆಲ್ಲ ನನಗೆ ಗುರುಗಳು ಹೇಳಿಲ್ಲ ಅಂತ ಕಾಣ್ತದೆ ಆದ ಕಾರಣ ನನಗಿದು ತಪ್ಪಾಗಿ ಹೋಯಿತು ಅಂತ ಕಾಣ್ತದೆ ನನ್ನ ಶಕ್ತಿಯನ್ನು ನಾನು ಕಲ್ದುಕೊಂಡೋ ಎಂಬ ಒಂದು ಚಿಂತನೆ ನನ್ನೊಳಗೆ ಆಗಿದೆ ಅಂತೇಳಿ ಆಗ ಶಿಷ್ಯ ಹೇಳ್ತಾನಂತ ನನಗೇನನ್ನೂ ಹೇಳಿಕೊಡಲಿಲ್ಲಪ್ಪ ನನಗೇನನ್ನೂ ಹೇಳಿಕೊಡಲಿಲ್ಲ ನನಗೆ ಹೇಳಿಕೊಟ್ಟದ್ದು ಒಂದೇ ವಿಚಾರ ಗುರು ಸೇವೆ ಆ ಗುರು ಸೇವೆಯಲ್ಲೇ ನಾನು ಎಲ್ಲವನ್ನು ಹಂತ ಹಂತವಾಗಿ ತಿಳಿತಾ ಬಂದೆ ಆ ಗುರುದೇವರು ಚೆನ್ನಾಗಿದ್ದಾರಾ ಗುರುದೇವರು ಊಟ ಮಾಡಿದ್ದಾರೆ ಗುರುದೇವ್ರು ನಿದ್ರೆ ಮಾಡಿದಾರ ಗುರುದೇವ್ರಿಗೆ ಕೈಕಾಲು ನೋವು ಆಗ್ತದ ಈಗ ಕಾಲು ಹೊತ್ತು ಬೇಕಾ ಈಗ ಅವ್ರಿಗೆ ಬಿಸಿನೀರು ಬೇಕಾ ಈಗ ಹಾಲು ಬೇಕಾ ಈಗ ಕಾಫಿ ಕುಡಿತಾರ ಎಲ್ಲ ವಿಚಾರವನ್ನು ನಾನು ಸೂಕ್ಷ್ಮ ಸೂಕ್ಷ್ಮವಾಗಿ ಗಮನಿಸಿ ಅವರಿಗೆ ಹೇಗೆ ಬೇಕು ಆ ರೀತಿ ನಡ್ಕೊಂಡೆ ಅವರೇ ನನ್ನೊಳಗೆ ಬಂದುಬಿಟ್ರು ಇದೇ ಸತ್ಯ ಅವರೇ ನನ್ನೊಳಗೆ ಬಿಟ್ಟರು ಇದು ನಾನಲ್ಲ ಇದು ನಾನೇನು ಪಡ್ಕೊಳ್ಳಿಲ್ಲ ನನ್ನನ್ನು ಅವರೇ ಪಡ್ಕೊಂಡ್ರು ಈಗ ಅವರೇ ನನ್ನೊಳಗೆ ಇದ್ದುಕೊಂಡು ಈ ಪ್ರಪಂಚದೆಲ್ಲ ಕೆಲಸ ಕಾರ್ಯಗಳನ್ನು ಇದ್ದಾರೆ ಅಂತೇಳಿ ಒಬ್ಬ ಶಿಷ್ಯ ಹೇಳ್ತಾನೆ ಏನೋ ತಿಳಿಯದ ಮೂಢ ಶಿಷ್ಯ ಆದರೆ ಅವನ ಒಳಗೆ ಗುರುದೇವ ಎಂಬ ವಿಚಾರ ಶಾಶ್ವತವಾಗಿತ್ತು ಏನು ಗೊತ್ತಿಲ್ಲ ಅವನಿಗೆ ಹಾಗೆಯೇ ಗುರುಸೇವೆ ಮಾಡುವಾಗ ಒಂದು ಶರಣಾಗತಿಯಿಂದ ನಂಬಿಕೆಯಿಂದ ಆ ಗುರುಸೇವೆ ಮಾಡುವ ಸಮಯದಲ್ಲಿ ತನ್ನಿಂದ ತಾನಾಗಿಯೇ ಅವರಿಗೆ ತಿಳಿಯದೇ ಆ ಶಕ್ತಿಯು ಜ್ಞಾನವು ಅವರದಾಗಿ ಬಿಡುತ್ತದೆ ಹಾಗೆ ಶರಣಾಗತಿಯಿಂದ ನೀವು ಎಷ್ಟರ ಮಟ್ಟಿಗೆ ಗುರುವಿನ ಸೇವೆಯನ್ನು ಮಾಡ್ತಿರೋ ಅಷ್ಟರ ಮಟ್ಟಿಗೆ ನಿಮಗೆ ಸಿಗುವ ವಿಚಾರಗಳು ಅದು ಪ್ರಕೃತಿಗೆ ಸಂಬಂಧಪಟ್ಟಿರ್ತದೆ ಅದನ್ನು ಯಾರಿಂದಲೂ ಕಿತ್ತುಕೊಳ್ಳಲಿಕ್ಕಾಗೋದಿಲ್ಲ ಯಾರಿಂದಲೂ ಕದಲಿಕ್ಕೂ ಆಗುವುದಿಲ್ಲ ಅದನ್ನು ಯಾರಿಗೂ ಹಂಚಿದರೆ ತಗೊಳ್ಳುವರೂ ಇಲ್ಲ ಅದು ಪ್ರಕೃತಿ ಸತ್ಯ ನಾನು ಮಾಡಬೇಕು ನನ್ನಿಂದ ಆಗ್ತದೆ ನಾನು ನಾನು ಎಂಬುದು ಈ ಸಾಧನೆಯಲ್ಲಿ ಹೋಗುವಾಗ ಅದು ಸ್ವಲ್ಪ ಸಮಯ ನಮ್ಮ ಜೊತೆ ಇರುತ್ತದೆ ಎಲ್ಲ ವಿಚಾರಗಳು ಅದು ಯಾವ ರೀತಿ ಬಂತು ಅದೇ ರೀತಿ ನಮ್ಮನ್ನು ಕೈಬಿಟ್ಟು ಹೋಗ್ತದೆ ಭಗವಂತ ಒಲಿಯುವುದು ಪ್ರೀತಿಗೆ ಭಗವಂತ ಒಲಿಯುವುದು ಸೇವೆಗೆ ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಹುಟ್ಟಿರುವುದು ಇನ್ನೊಬ್ಬರಿಗೆ ಬೇಕಾಗೆಂಬ ಸತ್ಯವನ್ನು ತಿಳಿಯಬೇಕು ಕೊಡುವುದರಲ್ಲಿ ಸಿಗುವ ಸಂತೋಷ ತೊಗೊಡುವುದರಲ್ಲಿ ಇಲ್ಲ ಕೊಡೋದರಲ್ಲಿ ಸಿಗುವ ಸಂತೋಷ ತಗೊಳ್ಳೋದ್ರಲ್ಲಿ ಇಲ್ಲವೇ ಇಲ್ಲ ಕೊಡಲಿಕ್ಕೆ ಕಲಿ ಎಲ್ಲವನ್ನು ಇಲ್ಲಿ ಕೊಡುವುದೇ ಎಲ್ಲವನ್ನು ಕೊಟ್ಟೇ ಹೋಗಬೇಕು ಬಿಟ್ಟು ಹೋಗುವ ಪ್ರಪಂಚಕ್ಕೆ ಕೊಟ್ಟು ಹೋಗುವುದು ಬೆಟ್ಟದಷ್ಟಿದೆ ಹೇಳಿದರು ಎಲ್ಲವನ್ನು ಕೊಡು ನೀನು ಎಷ್ಟು ಪ್ರೀತಿಯಿಂದ ಕೊಡ್ತಿ ಎಷ್ಟು ಶರಣಾಗತಿಯಿಂದ ಕೊಡ್ತಿ ಎಷ್ಟು ಮರ್ತು ಕೊಡ್ತಿ ನೀನು ಕೊಟ್ಟಿದ್ದೇನೆ ಎಂಬ ನೆನಪು ಬಂದರೆ ಅದು ಹೋಯ್ತದ ಅದು ಮಾನವ ಜನ್ಮಕ್ಕೆ ಒಳ್ಳೆಯದಲ್ಲ ಮಾನವ ಜನ್ಮಕ್ಕೆ ಒಳ್ಳೆಯದಲ್ಲ ಭಗವಂತ ಯಾವುದೋ ಒಂದು ರೂಪದಲ್ಲಿ ನನ್ನ ಮೂಲಕ ಮಾಡಿಸ್ತಾ ಇದ್ದಾನೆ ಎಂಬ ಸತ್ಯವನ್ನು ತಿಳಿದರೆ ಅದು ಮಾನವ ಜನ್ಮಕ್ಕೆ ಒಳ್ಳೆಯದು ಅಲ್ಲಿ ಸಂತೋಷ ಸಿಗ್ತದೆ ಆನಂದ ಸಿಗ್ತದೆ ಅಲ್ಲಿ ಪರಮಾನಂದ ಸಿಗ್ತದೆ ಕೊಡು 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 ಕೊಡಲಿಕ್ಕೆ ಕಲಿ ಭಗವಂತ ಹಾಗೆಯೇ ನಿನ್ನನ್ನು ಸಂತೋಷವಾಗಿ ನೋಡಿಕೊಳ್ತಾನೆ ಅದೇ ರೀತಿ ನಿಮ್ಮ ಒಳಗಿರುವ ಎಷ್ಟೋ ವಿಚಾರಗಳನ್ನು ಇನ್ನೊಬ್ಬರಿಗೆ ಕೊಡಲಿಕ್ಕೆ ಕಲಿಯಿರಿ ಒಬ್ಬ ಶ್ರೀಮಂತನಾಗಿ ಹುಟ್ಟುತ್ತಾನೆ ಅಂತೇಳಿದರೆ ಅವನು ಹತ್ತು ಜನಕ್ಕೆ ಕೊಡಲಿಕ್ಕೆ ಇರುವ ತಿಳಿಬೇಕು ಭಗವಂತ ಯಾಕೆ ನಮಗೆ ಸ್ಥಿತಿಯನ್ನು ಕೊಟ್ಟ ಅಂತೇಳಿ ಆ ಒಬ್ಬ ಜ್ಞಾನಿಯಾಗಿ ಹುಡ್ತಾನೆ ಹೇಳಿದರೆ ಆ ಜ್ಞಾನವನ್ನು ಹತ್ತು ಜನಕ್ಕೆ ಕೊಡಬೇಕು ಅಂತಲೇ ಅರ್ಥ ಯಾವುದೇ ವಿಚಾರ ಕೂಡ ನಿನ್ನದಲ್ಲ ಇಲ್ಲಿ ಎಲ್ಲ ಇನ್ನೊಬ್ಬರದೇ ಇನ್ನೊಬ್ಬರಿಗೆ ಬೇಕಾಗಿ ನೀನು ಮಾಡಿಟ್ಟು ಹೋಗುವಂಥ ವಿಚಾರ ಇದೆಲ್ಲವೂ ಆ ಒಂದು ಮನೆ ಕಟ್ಟಿದರೆ ಆ ಮನೆ ನಮಗಲ್ಲ ಅದು ಇನ್ನೊಬ್ಬರಿಗಾಗಿ ಹೋಗಿ ಸೇರ್ತದೆ ಯಾವುದೇ ವಿಚಾರ ಮಾಡಿದರೂ ಅದು ನಮ್ಮದಲ್ಲ ಅದು ಇನ್ನೊಬ್ಬರದಾಗ್ತದೆ ಇನ್ನೊಬ್ಬರ ಹತ್ತಿರ ಹೋಗ್ತದೆ ಯಾವುದಾದರೂ ಇಲ್ಲಿ ನಮ್ಮದು ಶಾಶ್ವತ ಅಲ್ಲ ನಿಮ್ಮದು ಶಾಶ್ವತ ಅಂತ ಇದ್ದರೆ ಇಲ್ಲಿ ಪರಿಪೂರ್ಣವಾದ ಒಂದು ಸೇವೆ ಮನುಷ್ಯ ಜನ್ಮದಲ್ಲಿ ಸತ್ಯವಾದ ಸೇವೆ ಆತ್ಮದಿಂದ ಮಾಡುವ ಸೇವೆ ಅದು ನಿಮ್ಮದು ಶಾಶ್ವತವಾದ ಸ್ಥಿತಿ ಅದು ಹೇಗೆ ಇರುವಾಗಲ್ಲ ನೀ ಹೋದ ನಂತರ ಈ ಪ್ರಪಂಚದಲ್ಲಿ ನಾವು ಹೋದ ನಂತರ ನಮ್ಮ ಬಗ್ಗೆ ಹತ್ತು ಹಲವಾರು ಜನಗಳು ಯಾವುದೋ ಒಂದು ರೀತಿಯಲ್ಲಿ ಮಾತನಾಡುವಾಗ ನಮ್ಮ ಸೇವೆಯ ಮಹತ್ವ ಏನು ಅಂತೇಳಿ ಗೊತ್ತಾಗುತ್ತೆ ನಮ್ಮ ಸೇವೆಯ ಮಹತ್ವ ನಮಗೆ ಗೊತ್ತಾದರೆ ನಾವು ಸೇವೆ ಆಗೋದಿಲ್ಲ ಆದ ಕಾರಣ ಇಲ್ಲಿ ಜೀವಂತವಾಗಿರುವಾಗ ಯಾರ ಸೇವೆಯು ಯಾರ ಸತ್ಯವೂ ಯಾರ ಪ್ರೀತಿಯೂ ಯಾರ ಒಂದು ಶರಣಾಗತಿಯು ಯಾರ ಒಂದು ನಂಬಿಕೆಯು ಜೀವಂತವಾಗಿರುವಾಗ ಅರ್ಥ ಮಾಡಲಿಕ್ಕೆ ಆಗುವುದೇ ಇಲ್ಲ ಒಂದು ವ್ಯಕ್ತಿ ಇಲ್ಲ ಅಂತ ಹೇಳುವಾಗ ಆ ವ್ಯಕ್ತಿಯ ಬಗ್ಗೆ ಅನೇಕ ರೀತಿಯ ಯೋಚನೆಗಳೆಲ್ಲ ಸೃಷ್ಟಿಯಾಗ್ತದೆ ಆ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ ಅಂತ ಹೇಳಿದರೆ ಆ ವ್ಯಕ್ತಿಯ ಬಗ್ಗೆ ನಮಗೆ ಯಾವುದೇ ವಿಚಾರಗಳು ಕೂಡ ಅರಿವಿಗೆ ಬರುವುದಿಲ್ಲ ಯಾವುದೇ ವಿಷಯ ಆದರೂ ಸರಿ ಅದೇ ಒಂದು ಗುರು ನಮ್ಮ ಕಣ್ಣ ಮುಂದೆ ಇದ್ದಾರೆ ಅಂತ ಹೇಳಿದರೆ ಆ ಗುರುವಿನ ಮಹತ್ವವನ್ನು ತಿಳಿಯೋದಕ್ಕೆ ಬಹಳ ಕಷ್ಟ ಉಂಟು ತುಂಬ ಕಷ್ಟ ಉಂಟು ಆಗೋದಿಲ್ಲ ಕಾರಣ ಏನು ನಮ್ಮ ಹಾಗೆ ಅವರಿದ್ದಾರೆ ನಮ್ಮ ಹಾಗೆ ಮಾತಾಡ್ತಾರೆ ನಮ್ಮ ಹಾಗೆ ನಿದ್ರೆ ಮಾಡ್ತಾರೆ ಹಾಗೆ ಟಿ ವಿ ನೋಡುತ್ತಾರೆ ಹಾಗೆ ಇದ್ದಾರೆ ನಮಗೂ ಮತ್ತು ಅವ್ರಿಗೆ ಏನು ವ್ಯತ್ಯಾಸ ಇದೆ ಎಂಬ ಸ್ಥಿತಿ ಬರ್ತದೆ ಎಲ್ಲರೊಳಗೂ ಖಂಡಿತವಾಗಿ ಬರ್ತದೆ ಕಾರಣ ಏನು ನಮ್ಮಾಗಿರಲಿಕ್ಕೆ ಕಾರಣ ನಮಗೆ ತಿಳಿಬೇಕು ನಮಗೆ ಜ್ಞಾನ ಬೇಕು ನಮಗೆ ಅರಿವು ಬೇಕು ಆದ ಕಾರಣ ಅವರು ನಮ್ಮ ಹಾಗೆ ಇರುವುದು ಎಂಬ ಸ್ಥಿತಿ ನಮಗೆ ತಿಳಿದರೆ ಒಳ್ಳೆಯದು ಅವರು ಬೇರೆ ಯಾವುದೋ ಒಂದು ರೂಪದಲ್ಲಿ ಬಂದು ಹೇಳಿದರೆ ನಿಮಗೆ ಅರ್ಥ ಆಗ್ತದ ಒಂದು ನಾಯಿ ರೂಪದಲ್ಲಿ ಬಂದು ಹೇಳಿದರೆ ಅರ್ಥ ಆಗ್ತದ ಒಂದು ಹಸುವಿನ ರೂಪದಲ್ಲಿ ಬಂದು ಹೇಳಿದರೆ ಅರ್ಥ ಆಗ್ತದ ಒಂದು ಸರ್ಪದ ರೂಪದಲ್ಲಿ ಬಂದು ಹೇಳಿದರೆ ಅರ್ಥ ಆಗ್ತದ ಬೇರೆ ಯಾವ ರೂಪದಲ್ಲಿ ಬಂದು ಹೇಳಿದರೆ ಮಾನವನಿಗೆ ಅರ್ಥ ಆಗ್ತದೆ ಬೇರೆ ಯಾವ ರೂಪದಲ್ಲಿ ಬಂದು ಹೇಳಿದರೂ ಮಾನವನಿಗೆ ಅರ್ಥ ಆಗುವುದಿಲ್ಲ ಇಲ್ಲಿ ಆದ ಕಾರಣ ಆ ಚೈತನ್ಯ ಎಂಬುದು ಆ ಮಹಾಶಕ್ತಿ ಎಂಬುದು ಆ ಮಹಾಜ್ಞಾನ ಬಿಂದು ಎಂಬುದು ಒಂದು ಗುರುವಿನ ರೂಪದಲ್ಲಿ ಮಾನವ ರೂಪವಾಗಿ ಬಂದು ಮನುಷ್ಯರ ಜೊತೆ ಬೆರೀತದ್ದು ಮನುಕುಲದ ಒಳಿತಿಗೆ ಬೇಕಾಗಿ ಅದಕ್ಕೆಷ್ಟು ಅವಮಾನ ಆದರೂ ಸರಿ ಯಾವ ಸ್ಥಿತಿ ಬಂದರೂ ಸರಿ ಏನಾದರೂ ಸರಿ ನಾನೇ ಪ್ರಪಂಚಕ್ಕೆ ಬಂದದ್ದು ಹತ್ತು ಜನರ ಉದ್ಧಾರಕ್ಕೆ ಬೇಕಾಗಿ ಮನುಕುಲದ ಒಳಿತಿಗೆ ಬೇಕಾಗಿ ಇದು ನನ್ನ ಸೇವೆ ಇದು ಪರಮ ಸೇವೆ ಈ ಸೇವೆಯಲ್ಲಿ ಎಷ್ಟೋ ಅಡ್ಡಿ ಆತಂಕಗಳು ಕಲ್ಲು ಮುಳ್ಳುಗಳು ಸಾವಿರ ವಿಚಾರಗಳು ಬರ್ಬೋದು ಈ ಸೇವೆಯಲ್ಲಿ ಇದೆಲ್ಲ ಭಗವಂತನ ಇಚ್ಛೆ ಭಗವಂತ ನನ್ನನ್ನು ಕಲ್ಲು ಮುಳ್ಳಿನಲ್ಲಿ ನಡೆಸಬೇಕು ಅಂತ ಇದ್ದರೆ ನಾವು ಅದರಲ್ಲೇ ನಡೆಸಿ ಸಂತೋಷವನ್ನು ಪಡಲಿ ಎಂಬ ಸ್ಥಿತಿಯಲ್ಲಿ ಒಬ್ಬ ಸೇವೆಯನ್ನು ಮಾಡ್ತಾನಲ್ವ ಆ ಸೇವೆ ಪರಮ ಸೇವೆಯಾಗಿರ್ತದೆ ಆ ಸೇವೆ ಈ ದೇಶದಲ್ಲಿ ಈ ಪ್ರಪಂಚದಲ್ಲಿ ಅಜರಾಮರವಾಗಿರ್ತದೆ ಆಗ ಜೀವನವೆಂಬುದು ಎಷ್ಟು ಸಣ್ಣ ಅವಧಿ ಅಷ್ಟು ಸಣ್ಣ ಅವಧಿಯಲ್ಲಿ ಕೂಡಿದಷ್ಟು ಪುಣ್ಯದ ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕಲಿಬೇಕು ಕೂಡಿದಷ್ಟು ಪುಣ್ಯದ ಕೆಲಸ ನಮ್ಮ ಕೈಲಾದಷ್ಟು ಪುಣ್ಯದ ಕೆಲಸ ಅದು ಒಂದು ರೂಪಾಯಲ್ಲಿ ಮಾಡಿದರೂ ಅಸತ್ಯದಲ್ಲಿ ಮಾಡಿ ನಾನು ಎಂಬುವ ವಿಚಾರವನ್ನು ಬಿಟ್ಟು ಮಾಡಿ ಅಂಥ ಸೇವೆ ಎಂಬ ವಿಚಾರ ಇವತ್ತಿಗೆ ದೇಶದಲ್ಲಿ ಪ್ರಪಂಚದಲ್ಲಿ ಒಂದು ರಾಮಕೃಷ್ಣ ಅಂತ ಹೇಳ್ತಾ ಉಂಟು ರಾಮಕೃಷ್ಣ ಪರಮಹಂಸ ಆ ಸತ್ಯದ ದಾರಿ ಎಂಬುದು ಇವತ್ತು ಪ್ರಪಂಚದಲ್ಲಿ ಹೇಳ್ತಾ ಉಂಟು ಪೋತಲ್ಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನವನ್ನು ಬರೆದಿದ್ದಾರೆ ಅಂತ ಅವರ ಜೀವನ ಯಾರಿಗೆ ಬೇಕಾಗಿತ್ತು ಅವರ ಜೀವನ ಯಾರಿಗೆ ಬೇಕಾಗಿತ್ತು ಯಾರಿಗೆ ಬೇಕಾಗಿ ಅವರು ಬದುಕಿದರು ಅವರಿಗೆ ಬೇಕಾಗಿ ಅವರು ಬದುಕಿದ್ರ ಅವರಿಗೆ ಕಾಲಜ್ಞಾನ ತಿಳಿದಿರುವಾಗ ಅವರ ಕಾಲಜ್ಞಾನವನ್ನು ಯಾಕೆ ಬೇಕಾಗಿ ಬರೆದಿಟ್ರು ಅವರಿಗೆ ಬೇಕಾಗಿ ಬರೆದಿಟ್ರು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು ಅದು ಬೇಡ ಆದರೆ ಮುಂದೊಂದು ದಿನ ಇದನ್ನು ತಿಳಿದು ಅನೇಕ ಮನುಕುಲದಲ್ಲಿ ಅನೇಕ ಪರಿವರ್ತನೆ ಆಗಲಿ ಅಂತೇಳಿ ಮುಂಚಿತವಾಗಿ ಬರೆದಿಟ್ರು ಆದರೆ ಇಲ್ಲಿ ಕಾಲ ಕಳೆದ ನಂತರ ಇಲ್ಲಿ ಕಾಲಜ್ಞಾನವನ್ನು ಹುಡುಕಲಿಕ್ಕೆ ಹೋದರೆ ಅದು ಕಾಲ ಕಳೆದು ಹೋಗಿ ಆಯಿತು ಹಾಂ ಇನ್ನೂ ಕಾಲ ಮಿಂಚಲಿಲ್ಲ ಹ್ಞೂ ಇವತ್ತು ಪ್ರಪಂಚದಾದ್ಯಂತ ಸ್ವಾಮಿ ವಿವೇಕಾನಂದ ಅಂತೇಳಿ ಹೇಳಬೇಕಂತೇಳಿದರೆ ಅವರ ಜೀವನ ಅವರ ಜೀವನದ ಶೈಲಿ ಅವರ ಜೀವನದ ಒಳಗಿರುವ ಸತ್ಯ ಅವರ ಜೀವನದ ಒಳಗಿರುವ ಆ ಜನ್ಮದ ಸಾರ್ಥಕತೆ ಇದೆಲ್ಲವೂ ಸೇರಿ ಇವತ್ತು ಪ್ರಪಂಚದಲ್ಲಿ ಅವರ ಅಜರಾಮರವಾಗಿದ್ದಾರೆ ಅಂತೇಳಿದರೆ ಅವರ ಪರಮಶ್ರೇಷ್ಠ ಸೇವೆ ಆ ಪರಮಶ್ರೇಷ್ಠ ಸೇವೆಯನ್ನು ನೀವು ಯಾರಿಗೂ ಮಾಡಿದರೂ ಸರಿ ನಿಮ್ಮ ತಂದೆ ತಾಯಿಗೂ ಮಾಡಿದರೂ ಸರಿ ನಿಮ್ಮ ಅಂತರಾತ್ಮದ ಗುರುವಿಗೂ ಮಾಡಿದರೂ ಸರಿ ಅಲ್ಲ ಒಂದು ವೃದ್ಧಾಪ್ಯದಲ್ಲಿರುವವರಿಗೂ ಮಾಡಿದರೂ ಸರಿ ಯಾರಿಗೂ ಸೇವೆ ಮಾಡುವುದಾದರೂ ಪವಿತ್ರ ಭಾವನೆಯಿಂದ ಸೇವೆಯನ್ನು ಮಾಡಿ ಆ ಪವಿತ್ರ ಭಾವನೆಯ ಸೇವೆ ಎಂಬುದು ಈ ಪ್ರಪಂಚದಲ್ಲಿ ಅಜರಾಮರವಾಗಿರ್ತದೆ ಅದೇ ನಿಮ್ಮನ್ನು ಈ ಪ್ರಪಂಚದಲ್ಲಿ ಕಣ್ಮರೆಯಾದಾಗ ಈ ಪ್ರಪಂಚದಲ್ಲಿ ಪುನಃ ಕಣ್ಣು ತರಿಸಿ ನೋಡುವ ಹಾಗೆ ಆಗ್ತದೆ ಎಲ್ಲಿ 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 ಹೇಗಿದ್ದರು ಹೇಗೆ ಅವರು ಅವರ ಜೀವನ ಶೈಲಿ ಹೇಗೆ ಇತ್ತು ಅವರು ಯಾವ ರೀತಿ ಇದ್ದರು ಅಯ್ಯೋ ಇಷ್ಟೆಲ್ಲ ಕಷ್ಟ ಬಂದ್ರ ಇಷ್ಟೆಲ್ಲ ವಿಚಾರಗಳು ಬಂದ್ರ ಅಂತೇಳಿ ಪ್ರತಿಯೊಬ್ಬರ ಒಳಗೆ ಹೋಗುವುದು ಯಾವಾಗ ಅಂತೇಳಿದರೆ ಅನೇಕ ಸಾಧುಗಳು ಸಂತರುಗಳು ಋಷಿಮುನಿಗಳು ಯೋಗಿಗಳು ಎಲ್ಲ ಕಣ್ಮರೆಯಾದ ಮೇಲೆ ನಾವು ಕಣ್ಣು ತೆರೆದು ನೋಡುವ ಹಾಗೆ ಆಗಿದೆ ಅವರು ಕಣ್ಮರೆಯಾಗುವ ಮುಂಚಿತವಾಗಿಯೇ ನೀವು ಕಣ್ಣು ತೆರೆದು ನೋಡಲಿಕ್ಕೆ ಪ್ರಯತ್ನ ಪಟ್ಟರೆ ನಿಮ್ಮ ಜೀವನದಲ್ಲಿ ಆ ಜ್ಞಾನ ಕಣ್ಣು ಎಂಬುದು ತನ್ನಿಂದ ತಾನಾಗಿಯೇ ತೆರೆದುಕೊಳ್ತದೆ ಇದೇ ಇವತ್ತಿನ ಹದಿನೈದನೇ ದಿನ ಧರ್ಮರಕ್ಷದ ಜ್ಞಾನ ಬಿಂದು ಇದನ್ನು ನೀವು ಯಾವ ರೀತಿ ತಗೊಳ್ತೀರಿ ಯಾವ ರೀತಿ ಹಂಚ್ತೀರಿ ಯಾವ ರೀತಿ ಬೆಳೆಸ್ತೀರಿ ನಿಮ್ಮ ನಿಮ್ಮ ಜ್ಞಾನಕ್ಕೆ ಬಿಟ್ಟದ್ದು ತಿರುಚಿತ್ರಂಬಲಂ ಗುರುವೀ ಶರಣ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ